ಕಾರ್ಮಿಕ ಇಲಾಖೆ ಏನಿವತ್ತು ಕಿಟ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ, ಏನು ತಾಲೂಕು ಮಟ್ಟದ ಕಾರ್ಯಕರ್ತರ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷದ ವಿಚಾರ. ದುಃಖದ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಮಾಗಡಿ ತಾಲೂಕಲ್ಲಿ ನಿಜವಾದ ಕಟ್ಟಡ ಕಾರ್ಮಿಕರುಗಳು ಕ್ಯಾನ್ಸಲ್ ಆಗಿರುವಂಥದ್ದು ದುಃಖಕರವಾದ ವಿಚಾರಗಳು. ಮಾಗಡಿ ತಾಲೂಕಲ್ಲಿ ನಾಗೇಂದ್ರ ಸರ್ 5,000 ಲೇಬರ್ ಕಾರ್ಡ್ ಇತ್ತು. ನಾವು 2 ವರ್ಷದಿಂದ ನಾವು ಏನು ಸಂಘಟನೆ ಮಾಡಕ್ಕೆ ಮಾಗಡಿ ತಾಲೂಕು ಬಂದರೆ ನಾವು 6,000 ಕಾರ್ಡ್ನ ಮಾಡಿದ್ವಿ. ಒಟ್ಟು 11,000 ಲೇಬರ್ ಕಾರ್ಡು ಇವತ್ತು ಮಾಗಡಿ ತಾಲೂಕಲ್ಲಿ ಇವೆ. ಅದರಲ್ಲಿ ಒಂದು 5-6 ಸಾವಿರ ಲೇಬರ್ ಕಾರ್ಡ್ ಆಲ್ರೆಡಿ ಕ್ಯಾನ್ಸಲ್ ಆಗ್ಬಿಟ್ಟವೆ. ಇವಾಗ ಏನಾಗ್ತದೆ ಅಂದರೆ, ಯಾರೊಬ್ಬ ಕಟ್ಟಡ ಕಾರ್ಮಿಕರು ಒಂದು ದಿನದ ಕೂಲಿಯನ್ನು ಬಿಟ್ಟು ಒಂದಿನ ಆಫೀಸ್ಗೆ ಹೋಗಿ ಸರ್ವರ್ ಇರಲ್ಲ, ಅಲ್ಲಿ ಆಪರೇಟರ್ಗಳು ಸರಿ ಇರಲ್ಲ, ಕೆಲಸ ಆಗಿರಲ್ಲ, ಒಂದು ಕಾರ್ಡ್ ತಗೊಳಕ್ ಒಂದು ವರ್ಷ ಆಯ್ತದೆ. ಹೌದಲ್ವೇನ್ರಪ್ಪ? ಜನ ಬಂದು ಬೈತಾರೆ, ಮಾಗಡಿ ಆಫೀಸಲ್ಲಿ ಕೂತಿರ್ತೀವಲ್ಲ ನಾವು, ಹಾಲು ಕೊಡ್ಕೊಂಡು ಬರ್ತೀವಿ, ದಿನಾ ಜಗಳ ಮಾಡ್ತಾ ಇರ್ತಾರೆ. ಇವತ್ತಿನ ದಿನದಲ್ಲಿ ನಿಜವಾದ ಕಾರ್ಮಿಕರಿಗೆ ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗ್ತಾ ಇಲ್ಲ. ನಾವು ಒಂದು ಸಂಘಟನೆ ಮುಖಾಂತರವಾಗಿ ನಿಮಗೆ ಮನವಿ ಮಾಡೋದೇನಪ್ಪ ಅಂದರೆ, ಹೌದು ಸಚಿನ್ ಸರ್ ಇವಾಗ ಬಂದಿದ್ದಾರೆ, ಪ್ರದೀಪ್ ಸರ್ ಇದ್ರು ಕೆಲಸ ಆಗ್ತಾ ಇತ್ತು, ಇವಾಗ ಬಂದಿದ್ದಾರೆ, ಇವಾಗ ಕಾನೂನು ಹಂಗೆ ಇದೆ, ನಾವು ಖಂಡಿತ ಅದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಆದರೆ ನಿಜವಾದ ಕಾರ್ಡ್ ಯಾವುದು ಕ್ಯಾನ್ಸಲ್ ಆಗಿದೆ, ಆ ಲೇಬರ್ ಕಾರ್ಡ್ನ ಇಲ್ಲಿ ಕೂತಿರೋ ಒಂದು 20 ಜನದ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಸರ್. ಇಲ್ಲಿ ಕೂತಿದಾರಲ್ಲ ಸರ್, ಇಲ್ಲಿ 20 ಜನದ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಇನ್ನೂ ಒಂದು ಅದೃಷ್ಟ ಅಂತ ಅಂದರೆ ಕಿಟ್ಗಳು, ಈ ಲೇಬರ್ ಕಿಟ್ಗಳು ಹೆಂಗ್ ಬರ್ತವೆ ಹೆಂಗ್ ಹೋಯ್ತವೆ ಗೊತ್ತೇ ಆಗಲ್ಲ. ನಿಮ್ಮ ನಮ್ಮ ಬೆಂಗಳೂರು ಭಾಗದಲ್ಲಿ ಹೆಂಗಾಗ್ತವೆ ಅಂತಂದ್ರೆ ಒಂದಷ್ಟು ಲೀಸ್ಟ್ ಇರ್ತದೆ, ಇಷ್ಟು ಜನಕ್ಕೆ ಇಷ್ಟೇ ಕೊಡ್ತೀವಿ, ಹಿಂಗೆ ಇರ್ತೀವಿ ಅಂತ. ನಮ್ಮ ಮಾಗಡಿ ತಾಲೂಕಲ್ಲಿ ದಯವಿಟ್ಟು ನಾವು ಕಾರ್ಮಿಕ ನಿರೀಕ್ಷಕರಲ್ಲಿ ಮನವಿ ಮಾಡೋದೇನೆಂದರೆ, ನೀವು ದಯವಿಟ್ಟು ಮಾಡಬೇಕಾದ್ರೆ ಯೂನಿಯನ್ಗಳನ್ನ, ಸಂಘಟನೆಯವ್ರನ್ನ, ಸಂಘಗಳನ್ನ ದಯವಿಟ್ಟು ಜೊತೆಲಿಟ್ಕೊಂಡು ಕೆಲಸ ಮಾಡಿ. ಸರ್ಕಾರ ಕೈಲಿ ಒಬ್ಬರ ಕೈಲೇ ಕೆಲಸ ಮಾಡೋಕ್ಕಾಗಲ್ಲ, ಜೊತೆಲಿ ಸಂಘಟನೆಗಳು ಬೇಕು, ಆಯಿತಾ? ಜೊತೆಗೆ ಏನಿವತ್ತು ಕಾರ್ಮಿಕರ ಸಮುದಾಯ ಭವನಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಬಾಲಣ್ಣವರು 1 ಕೋಟಿ ರೂಪಾಯಿ ಕಾರ್ಮಿಕರ ಸಮುದಾಯ ಭವನ ಕಟ್ಕೊಡ್ಲಿಕ್ಕೆ 1 ಕೋಟಿ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅದನ್ನು ಕಟ್ಸ್ತೀನಿ ಆದ್ಮೇಲೆ ಹೇಳ್ತೀನಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಹಾಗಾಗಿ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಬೆಂಗಳೂರಂತ ಕಟ್ಟಂತ ಕೆಂಪೇಗೌಡರ ನಾಡಿನಲ್ಲಿ ನಮ್ಮ ಕಾರ್ಮಿಕರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಏನು ಇವತ್ತು ಕಾರ್ಮಿಕರ ಕಾರ್ಡ್ನ ಮಾಡಲಿಕ್ಕೆ ನಾವು ಪ್ರತಿ ಪಂಚಾಯತಿನಲ್ಲಿ ಕಾರ್ಮಿಕರ ಕಾರ್ಡ್ನ ಉಚಿತವಾಗಿ ಮಾಡಲಿಕ್ಕೆ ಚಾಲನೆ ಕೊಟ್ಟಿದ್ದೀವಿ ಸಾಹೇಬ್ರೆ, ಚಾಲನೆ ಕೊಟ್ಟಿದ್ದೀವಿ. ಪ್ರತಿ ಪಂಚಾಯತಿನಲ್ಲಿ ನಾವು ಕಾರ್ಮಿಕರ ಕಾರ್ಡನ್ನು ಉಚಿತವಾಗಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಇಲಾಖೆಯಲ್ಲಿ ಬರುವಂಥ ಸವಲತ್ತುಗಳು ಎಷ್ಟೋ ಕಾರ್ಮಿಕರು ಮನಸ್ಸಲ್ಲಿ 7 ತಿಂಗಳು 8 ತಿಂಗಳಾಗದೆ ನಿಜವಾದ ಕಾರ್ಮಿಕರು ಹೋಗ್ಬಿಟ್ಟು ಸರ್ವೀಸನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ.
ಒಂದ್ ನಿಮಿಷ ಸರ್. ಅಣ್ಣ ಪ್ರಸನ್ನ ಅಣ್ಣ, ಒಂದೇ ಒಂದ್ ನಿಮಿಷ. ನಾನು
ಒಂದು ನಿಮಿಷ ಆಯ್ತು, ಅರ್ಥ ಆಯ್ತು. ನಿನ್ನ ಮಾತನ್ನೇ ನಾನೇ ಮಾತಾಡ್ತೀನಿ, ಕುತ್ಕೋ 2 ನಿಮಿಷ ಕುತ್ಕೋ, ಆಯ್ತು.
ಇಲ್ಲ, ತಡ್ರಿ, ನಾನೇ ಮಾತಾಡ್ಬೇಕು ಸರ್.
2 ನಿಮಿಷ ಕುತ್ಕೋ ಪ್ಲೀಸ್, ಕುತ್ಕೋ, ನನ್ನ ಮಾತು ಕೇಳು.
ಒಂದ್ ನಿಮಿಷ ಸರ್.
ಇರವ ಇಲ್ಲಿ ಕುತ್ಕೊಳ್ಳವ, ಏ ನಿನ್ ಕೂಗೇನೋ ಕಟ್ತಾರೆ, ಕುತ್ಕೋ ಆಯ್ತು. ನನ್ನ ಮಾತು ಕುತ್ಕೋ ಅಂದೆ, ಕುತ್ಕೋ ಆಯ್ತು, ಕುತ್ಕೋ ಆಯ್ತು, ನಾನು ಹೇಳ್ತಾ ಇದ್ದೀನಿ ಕುತ್ಕೋ.
ಇಲ್ಲ, ಅವ್ರಿಗೆ ಹೇಳ್ಬೇಕು.
ನಾನು ಯಾಕೆ ಸಾಹೇಬ್ರ ಮುಂದೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ MLA ಸಾಹೇಬ್ರ ಮುಂದೆ ನಾವು ಹೇಳಿದ್ದೀವಿ, ಅವರು ಪರಿಹಾರ ಕೊಡ್ತಿದ್ದಾರೆ, ನಮ್ಮ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ, ಕಾನೂನು ಹಂಗೆ ಇದೆ. ಈ ವಿಚಾರವಾಗಿ ನಮ್ಮ ಕಾರ್ಮಿಕರಿಗೆ ಗೊತ್ತಿರಲ್ಲ ಏನು ಕಾರ್ಡ್ ಕ್ಯಾನ್ಸಲ್ ಆಗ್ತದೆ. ಇವ್ರ ಹೆಸರು ಭಾಗ್ಯಮ್ಮ ಅಂತೇಳಿ ಸರ್, ಗೌರಮ್ಮ ಅಂತೇಳಿ.
ಗೌರಮ್ಮ.
ಇವ್ರು ನಿಜವಾದ ಕಾರ್ಮಿಕರು ಅಲ್ವೇನಮ್ಮ? ಕಾರ್ಡ್ ಕ್ಯಾನ್ಸಲ್ ಆಗೋಯ್ತು, ಒಂದು ಕಿಟ್ ತಗೊಳಕ್ ಆಗ್ಲಿಲ್ಲ ಯಮ್ಮನ ಕೈಲಿ.
ಕಿಟ್ಟು ತನಕ್ಕಾಗ್ಲಿಲ್ಲ, ಏನು ಇಲ್ಲ ಸರ್. ನಾನು ಹಾಕಿದ್ದು ಏನಕ್ಕೆ ಅಂದರೆ ನನ್ನ ಮಗ ಓದ್ತಾವನೆ, ಓದ್ತಾ ಇರೋದಕ್ಕೆ ನೋಡು ಅವ್ರ ಹಿಂದಗಡೆ ಅವರೆಲ್ಲ ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಟ್ಯಾಬ್ಗೆ ಅರ್ಜಿ ಹಾಕ್ದೆ. ಟ್ಯಾಬ್ ಹಾಕಿ ಒಂದು 3 ತಿಂಗಳಾಯಿತು ಸರ್. ಯಾಕೆ ಸರ್ ಟ್ಯಾಬ್ ಬಂದಿಲ್ಲ? ಎಲ್ಲರಿಗೂ ವಿತರಣೆ ಆಗಿದೆ, ನಮಗೆ ಬಂದಿಲ್ಲ. ನಾವು ಪಕ್ಕ ವರ್ಕರು, ನಾವು ಗಾರೆ ವೆಂಕಟೇಶಣ್ಣನ ಹತ್ರನೇ ವರ್ಕರು, ನಮಗೆ ಯಾಕೆ ಬಂದಿಲ್ಲ? ನಮ್ಮ ಜೊತೆಲಿ ಮಾಡೋರ್ಗೆ ಅವ್ರು ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಇಸ್ಕೊಂಬಂದವ್ರೆ, ನಮಗೆ ಬಂದಿಲ್ಲ.
ಏ ಇರ್ಲಿ ಇರ್ಲಿ ಇರಮ್ಮ, ಇರ್ಲಿ ಆಯ್ತು. ಇವಾಗ ಅದನ್ನೇ ಕೂಗ್ತಾ ಇರೋದು, ಅದನ್ನ ಇವಾಗ ಏನಾಗ್ತದೆ ಗೊತ್ತಿಲ್ವಾ?
ಇಲ್ಲ ಸರ್, ನಾನು ಹೇಳೋದು
ಕೆಲವು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಕಾರ್ಮಿಕರ ಸೇವೆ ಕೊಡುವಂತ ನಿಟ್ಟಿನಲ್ಲಿ ಎಲ್ಲ ಕಾರ್ಮಿಕರು ಸದೃಢವಾಗಿ ಸಂಘಟನೆ ಮಾಡೋಣ. ಇವತ್ತು ಒಂದು ನಿಮಿಷ, ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಕಾರ್ಮಿಕ ಅಧಿಕಾರಿಗಳು ಕೆಲಸ ಮಾಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ, ಮೇಲ್ಗಡೆ ಪ್ರೆಷರ್ ಇರ್ತದೆ.
ಸರಿ, ಕಾಂಟ್ಯಾಕ್ಟ್ ಸಿಗಾಯ್ತು ಸರ್,
ಇವಾಗ ನಾವು ತಾಲೂಕು ಮಟ್ಟದಲ್ಲಿ ಮಾತಾಡ್ಬಿಡ್ಬೋದು, ಈ ರಾಜ್ಯ ಮಟ್ಟದಲ್ಲಿ ಮಾತಾಡಕ್ ಹೋದಾಗ ಸ್ವಲ್ಪ ಕೆಲವು ಸಮಸ್ಯೆ ಇರ್ತದೆ ಅದು.
ಕಾಂಟ್ಯಾಕ್ಟ್ ಸಿಗಾಯ್ತು ಸರ್.
ಇರ್ಲಿ ಇರ್ಲಿ, ಇವಾಗ ಮಾಗಿ ಮಾಡೋಣ, ಗೊತ್ತಲ್ಲ ಬಿಡು, ಆಯ್ತು, ಏನೋ ಗೊತ್ತಿಲ್ಲ ಆಗಿರ್ತದೆ.
ಇಲ್ಲ, ಕಾಂಟ್ಯಾಕ್ಟ್ ಸಿಗಾಯ್ತು ಸರ್.
ಇರ್ಲಿ ಇರ್ಲಿ, ಇರವ ಇರವ ಇರವ. ದಯಮಾಡಿ ನಾವೆಲ್ಲ ಕಾರ್ಮಿಕರ ಕೇಳ್ಕೊಳ್ಳೋದೊಂದೇ, ಏನೇ ಸಮಸ್ಯೆ ಇರಲಿ ನಿಜವಾದ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗೋಂಥ ಸವಲತ್ತು ಒಬ್ಬ ಕಟ್ಟ ಕಡೆ ಕಾರ್ಮಿಕರಿಗೆ ಸಿಗೋವರೆಗೂ ಹೋರಾಟ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಗುರಿ. ಹಾಗಾಗಿ ತಾಲೂಕಿನಲ್ಲಿ ಯಾವ ಕಾರ್ಮಿಕರು ವಂಚಿತರಾಗಬಾರ್ದು. ನಿಮ್ದೇನೇ ಸಮಸ್ಯೆ ಇರ್ಬೋದು, ಕಾರ್ಮಿಕ ಇಲಾಖೆಗಾರ ಹೋಗ್ಬೋದು, ಇಲ್ಲ ನಮ್ಮ ಸಂಘಟನೆ ಆಫೀಸ್ಗಾರ ಬರ್ಬೋದು, ಎಲ್ಲಾದ್ರೂ ಹೋಗ್ಬೋದು. ಒಟ್ಟಿನಲ್ಲಿ ಸೇವೆಯನ್ನು ಪಡೆಯೋದ್ರಲ್ಲಿ ತಾಲೂಕಿನ ಜನತೆ ಮುಂದಿರಿ. ಆಯ್ತು, ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ನಡೀತಾ ಇದೆ, ಆಯ್ತು ನಡೀಲಿ. ಈ ವಿಚಾರವಾಗಿ ಕೆಲವೊಂದ್ಸಲ ಹಳೆ ಏನು ರಿಪೋರ್ಟ್ಸ್ಗಳು ಕೆಲವೊಂದು ಬಂದಿಲ್ಲ, ಅದನ್ನ ನಾನು ಅವ್ರ ಮುಖ್ಯಸ್ಥರ ಗಮನಕ್ಕೆ ತರ್ತೀನಿ. ಆ ಮುಖ್ಯಸ್ಥರ ಗಮನಕ್ಕೆ ತಂದು ಅದನ್ನ ಏನು ಹೆಲ್ತ್ ಚೆಕಪ್ ಮಾಡಿರುವಂಥ ರಿಪೋರ್ಟ್ಸ್ ಎಲ್ಲ ನಿಮ್ಗೆ ಕೊಡುವಂಥ ಕೆಲಸವನ್ನ ಮಾಡ್ತಾ, ದಯಮಾಡಿ ಇಷ್ಟನ್ನು ಮಾತಾಡಲಿಕ್ಕೆ ಯಾರು ಅನ್ಯತಾ ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ಸಾಹೇಬ್ರೆ, ಸಚಿನ್ ಸರ್ ಅಷ್ಟೇ, ರಾಜೇಶ್ ಅವರು ಅಷ್ಟೇ, ಇರೋ ಸಮಸ್ಯೆ ಹಿಂಗಿದೆ, ಕಾರ್ಮಿಕರಿಗೆ ಸಿಗಬೇಕಾಗಿ ಇಷ್ಟೆಲ್ಲ ಕಾರ್ಮಿಕರು ಸೇರ್ಬೇಕಾಗಿರೋದು. ನಮ್ಮ ತಾಲೂಕಲ್ಲಿ 10,000 ಕಾರ್ಮಿಕರಿದ್ದೀರಿ. 10,000 ಕಾರ್ಮಿಕರಲ್ಲಿ 100-200 ಜನ ಸೇರೋದಲ್ಲ. ಕಾರ್ಮಿಕರು ಸಿಗಬೇಕಾದ ಸವಲತ್ತನ್ನ ನೀವು ಪಡಿಬೇಕು ಅಂದ್ರೆ ನೀವು ಸಂಘಟಿತರಾಗಬೇಕು, ನಿಮ್ಮ ಸೇವೆ ಬೇಕು, ಸರ್ಕಾರದಿಂದ ಸೌಲಭ್ಯ ಬೇಕು ಅಂದ್ರೆ ನೀವೆಲ್ಲರೂ ಸಂಘಟಿತರಾಗಬೇಕು. ಅವಾಗ ಮಾತ್ರ ನೀವು ಸವಲತ್ತನ್ನ ಪಡೀಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋ ಮಾತನ್ನ ಆಡ್ತಾ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ವಂದನೆಗಳನ್ನ ತಿಳಿಸ್ತಾ, ನನ್ನೆಲ್ಲ ಪ್ರೀತಿಯ ಕಾರ್ಮಿಕ ಬಂಧುಗಳಿಗೆ ಮತ್ತು ಪತ್ರಕರ್ತ ಸ್ನೇಹಿತರಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಬಹಳಷ್ಟು ಭಾಗವಾಗಿ ಅಸಂಘಟಿತ ಕಾರ್ಮಿಕರ ಒಂದು ಶ್ರೇಯೋಭಿವೃದ್ಧಿಗೋಸ್ಕರ ದುಡಿತಿರುವಂಥ ಇಲಾಖೆ. ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಮುಖ್ಯವಾಗಿ ನಾವು ಎರಡು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮೊದಲನೇ ವಿಭಾಗದಲ್ಲಿ ನಾವು ಏನೊಂದು ಕಾರ್ಮಿಕ ಇಲಾಖೆ ವತಿಯಿಂದ ವಿವಿಧ ಕಾರ್ಮಿಕ ಕಾಯ್ದೆಗಳನ್ನು ಅನುಷ್ಠಾನ ಮಾಡ್ತೀವಿ. ಅದು ನಾವು ನಮ್ಮ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಕಾರ್ಮಿಕರಿಗೆ ನಾವೊಂದು 23 ವಿವಿಧ ಕಾರ್ಮಿಕ ಕಾಯ್ದೆಗಳನ್ನು ಅನುಷ್ಠಾನ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಕಲೆ ಮತ್ತು ವಾಣಿಜ್ಯ ಸಂಸ್ಥೆ ಕಾಯ್ದೆ ಆಗಿರ್ಬೋದು, ಕನಿಷ್ಠ ವೇತನ ಕಾಯ್ದೆ, ಬಾಲ ಕಾರ್ಮಿಕ ಕಾಯ್ದೆ, ಉಪಧನ ಪಾವತಿ ಕಾಯ್ದೆ, ಬೋನಸ್ ಪಾವತಿ ಕಾಯ್ದೆ, ಹೀಗೆ ನಾವೊಂದು 23 ವಿವಿಧ ಕಾರ್ಮಿಕ ಕಾಯ್ದೆಗಳನ್ನು ನಮ್ಮ ವ್ಯಾಪ್ತಿಯಲ್ಲಿ ಕಾರ್ಮಿಕ ಇಲಾಖೆಯಿಂದ ನಾವು ಅನುಷ್ಠಾನ ಮಾಡ್ತೀವಿ. ನಮ್ಮ ಕಾರ್ಮಿಕರ ಅಧೀನದಲ್ಲಿ, ನಮ್ಮ ಇಲಾಖೆ ಅಧೀನದಲ್ಲಿ ಮುಖ್ಯವಾಗಿ ಅಸಂಘಟಿತ ಕಾರ್ಮಿಕರಿಗೆ ಉಪಯೋಗವಾಗುವಂತಹ ಎರಡು ಮಂಡಳಿಗಳು ಮುಖ್ಯವಾಗಿ ನಮ್ಮಲ್ಲಿ ಅಸ್ತಿತ್ವದಲ್ಲಿದೆ. ಈಗಾಗಲೇ ನೀವೆಲ್ಲ ಸುಮಾರು ಜನ ಏನು ಫಲಾನುಭವಿಗಳು ಸೇರಿದ್ದೀರಾ, ನೀವೆಲ್ಲ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವ್ಯಾಪ್ತಿಗೆ ಬರುವಂತಹ ಎಲ್ಲ ನೀವು ಫಲಾನುಭವಿಗಳು. ಈ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿನಲ್ಲಿ ಯಾವುದೇ ಒಂದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಕೆಲಸದಲ್ಲಿ ನಿರ್ವಹಿಸುವಂತಹ ಕಾರ್ಮಿಕರಾಗಿದ್ದಾರೆ, ಅವರು ಕನಿಷ್ಠ ವರ್ಷದಲ್ಲಿ 90 ದಿವಸ ಕೆಲಸ ಮಾಡಬೇಕು. ಅವರು ಯಾವ ಕೆಲಸ ಮಾಡ್ತಾಯಿದಾರೋ ಆ ಒಂದು ಕಟ್ಟಡ ಮಾಲೀಕನಿಂದ ಅಥವಾ ಗುತ್ತಿಗೆದಾರರಿಂದ ಒಂದು ದೃಢೀಕರಣ ಪತ್ರ ಬರಬೇಕು. ಅವರ ಒಂದು ಆಧಾರ್ ಸಂಖ್ಯೆ ಮತ್ತು ಅವರ ವಿಳಾಸ ದೃಢೀಕರಣ ಪತ್ರದೊಂದಿಗೆ ನಮ್ಮ ಇಲಾಖೆಯ ಆನ್ಲೈನ್ನಲ್ಲಿ ಅರ್ಜಿ ಕೊಡ್ತು ಅಂದರೆ ಅವರು ನಾವು ನಮ್ಮ ಇಲಾಖೆ ಮಟ್ಟದಲ್ಲಿ ನಮ್ಮ ಸಂಬಂಧಿಸಿದ ತಾಲೂಕಿನ ಕಾರ್ಮಿಕ ನಿರೀಕ್ಷಕರು ಪರಿಶೀಲನೆ ಮಾಡಿ ಅವ್ರನ್ನ ಕಟ್ಟಡ ನಿರ್ಮಾಣ ಕಾರ್ಮಿಕರು ಅಂತ ನೋಂದಣಿ ಮಾಡಿಕೊಡ್ತಾರೆ. ಯಾವುದೇ ಒಂದು ಕಟ್ಟಡ ಕಾರ್ಮಿಕ ನೋಂದಣಿ ಆದಮೇಲೆ ನಮ್ಮ ಮಂಡಳಿಯಿಂದ ಅವರಿಗೆ 12 ಸೌಲಭ್ಯ ಕೊಡ್ತೀವಿ. ಯಾವ್ಯಾವುದು ಅಂದರೆ ಒಂದು ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಧನಸಹಾಯ, ವೈದ್ಯಕೀಯ ಧನಸಹಾಯ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ಸಹಾಯಧನ, ಮದುವೆ ಸಹಾಯಧನ ಹಾಗೂ ತಾಯಿ ಮಗು ಸಹಾಯ ಹಸ್ತ. ಹೀಗೆ ನಾವು 12 ವಿವಿಧ ಯೋಜನೆಗಳನ್ನು ನಾವು ನೋಂದಾಯಿತ ಮತ್ತು ಕಟ್ಟಡ ಕಾರ್ಮಿಕರು ಯಾರಿದ್ದಾರೆ ಅವ್ರಿಗೆ ನಾವು ನಮ್ಮ ಇಲಾಖೆ ಮತ್ತು ಮಂಡಳಿ ವತಿಯಿಂದ ನಾವು ಅವರಿಗೆ ಶಿಫಾರಸು ಮಾಡಿ ನಾವು ಅವರಿಗೆ ಧನ ಸಹಾಯನ ಕೊಡೋಕ್ಕೆ ಯೋಜನೆ ಇದೆ. ಕಟ್ಟಡ ಕಾರ್ಮಿಕರು ನಮ್ಮ ಜಿಲ್ಲೆಯಲ್ಲಿ ಏನು ರಾಮನಗರ ಜಿಲ್ಲೆಯಲ್ಲಿ ಇಲ್ಲಿವರೆಗೂ 40,216 ಜನ ನೋಂದಣಿಯಾಗಿದ್ದಾರೆ. ಅದರಲ್ಲಿ ನಮ್ಮ ಈ ಮಾಗಡಿ ತಾಲೂಕಲ್ಲಿ 5,526 ಜನ ಕೂಡ ನಮ್ಮ ಮಂಡಳಿಯಲ್ಲಿ ನೋಂದಣಿಯಾಗಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಸಹಾಯಧನ ಎಲ್ಲ ಮಂಜೂರು ಮಾಡ್ತಾ ಬಂದಿದ್ವಿ. ಮಾಗಡಿ ತಾಲೂಕಲ್ಲಿ 22 ಜನ ಫಲಾನುಭವಿಗಳಿಗೆ ನಾವು ಸುಮಾರು 13,42,000 ರೂಪಾಯಿಗಳನ್ನು ಧನ ಸಹಾಯ ಕೂಡ ನಾವು ಮಂಡಳಿ ವತಿಯಿಂದ ಬಿಡುಗಡೆ ಮಾಡಿದ್ದೀವಿ.
ಸರ್ಕಾರದ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಮಾಗಡಿ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ.
ಮತ್ತೆ ಈ ಕಾರ್ಮಿಕ ಇಲಾಖೆ ಅಡಿ ಬರ್ತಿರ್ತಕ್ಕಂತಹ ಈ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಮಂಡಳಿ ಏನಿದೆ, ದಯಮಾಡಿ ಕಾರ್ಮಿಕರು ಈ ಇತಿಹಾಸವನ್ನ ನೀವು ತಿಳ್ಕೋಬೇಕು. ಕಾರ್ಮಿಕರ ಇತಿಹಾಸ ಇದೆಯಲ್ಲ, ಇದೊಂದು ದೊಡ್ಡ ಇತಿಹಾಸ. ಇವತ್ತು ಈ ತರದೊಂದು ಅಂಬೇಡ್ಕರ್ ಭವನದಲ್ಲಿ ನಾವು ಕುಳಿತುಕೊಂಡು ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಇವತ್ತು ನಾವು ಪಡ್ಕೊತಾ ಇದ್ದೀವಿ. ಈ ತರದೊಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತಂದ್ರೆ ಸಹಸ್ರಾರು ವರ್ಷಗಳ ಇತಿಹಾಸ ಇದು. ನಿಮ್ಮಂತ ಕಾರ್ಮಿಕರು ನಮ್ಮ ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ ಕಾರ್ಮಿಕರ ಚರಿತ್ರೆ ಇದೆಯಲ್ಲ, ಈ ಕಾರ್ಮಿಕರ ಚರಿತ್ರೆ ಬಹಳ ದೊಡ್ಡ ಚರಿತ್ರೆ. ಕಾರ್ಮಿಕರನ್ನ ಗುಲಾಮರಂತೆ ನೋಡಲಾಗ್ತಾ ಇತ್ತು, ಬರೇ ಭಾರತದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲಿ. ಒಂದ್ ರೀತಿ ಈ ನಮ್ಮ ಮಾಗಡಿ ಟೌನ್ನಲ್ಲಿ ಕೋಟೆಯಲ್ಲಿ ನಡೀತಕ್ಕಂತಹ ಮೇಕೆ ಮಾರುಕಟ್ಟೆಯಲ್ಲಿ ನಡೆಯೋ ತರ ಗುಲಾಮರ ರೀತಿಯಲ್ಲಿ ಕಾರ್ಮಿಕರನ್ನ ಒಂದು ಕಾಲದಲ್ಲಿ ಮಾರಾಟ ಮಾಡಲಾಗ್ತಾ ಇತ್ತು. ಹೆಂಡತಿ ಒಂದ್ ಕಡೆ, ಮಕ್ಕಳು ಒಂದ್ ಕಡೆ, ತಂದೆ ಒಂದ್ ಕಡೆ, ತಾಯಿ ಒಂದ್ ಕಡೆ, ಶ್ರೀಮಂತ ಕುಟುಂಬದವರು ಒಬ್ಬೊಬ್ಬ ಕಾರ್ಮಿಕರನ್ನ ಇಷ್ಟಿಷ್ಟಕ್ಕೆ ಅಂತೇಳಿ ಮಾರಾಟ ಮಾಡಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕಾರ್ಮಿಕರು ಇಲ್ಲ, ನಾವು ಒಂದೇ ಕುಟುಂಬದಲ್ಲಿ ಒಂದು 5-6 ಜನ ಫ್ಯಾಮಿಲಿ ವರ್ಕರ್ಸ್ ಇದ್ದೀವಿ, ನಮ್ಮನ್ನ ಹೆಂಡತಿ ಒಂದ್ ಕಡೆಗೆ, ಮಕ್ಕಳನ್ನ ಒಂದ್ ಕಡೆಗೆ, ತಂದೆನ ಒಂದ್ ಕಡೆಗೆ, ತಾಯಿನ ಒಂದ್ ಕಡೆಗೆ ಮಾರಾಟ ಮಾಡಿದ್ರೆ ನಮ್ಗೆ ಕಷ್ಟ ಆಗ್ತದೆ. ನಮ್ಮನ್ನ ಯಾರಾದ್ರೂ ಒಬ್ಬ ಒಬ್ಬ ಶ್ರೀಮಂತನಿಗೆ ನಮ್ಮನ್ನ ಎಲ್ಲಾರನ್ನೂ ಇಡೀ ಕುಟುಂಬದ ಸದಸ್ಯರನ್ನು ಮಾರಾಟ ಮಾಡಿ ಅಂತೇಳಿ ಹೋರಾಟ ಶುರು ಮಾಡ್ತಾರೆ. ಅದಾದ್ಮೇಲೆ ನಾವು ನಿಮ್ಮ ಹತ್ರನೇ ದುಡಿತೀವಿ, ನಮ್ಗೆ ನ್ಯಾಯಯುತವಾಗಿ ಸಿಗ್ಬೇಕಾಗಿರ್ತಕ್ಕಂತಹ ನಮ್ಮ ಕೂಲಿ ಕೊಡಿ ಅಂತೇಳಿ ಶುರುವಾಗ್ತದೆ ಹೋರಾಟ. ಅದಾದ ನಂತರದಲ್ಲಿ ಕಾರ್ಮಿಕರ ಮೇಲೆ ನಡೆದಂತಹ ದಾಳಿ ದಬ್ಬಾಳಿಕೆಗಳಿದಾವಲ್ಲ, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ಕಾರ್ಮಿಕರು ಒಂದಾಗಿ, ಈಗ ನಮ್ಮ ಈ ಗೌರವ ಕೇಳ್ತಾ ಇದ್ರಲ್ಲ, ಆ ತರ ಎಲ್ಲರೂ ಒಗ್ಗಟ್ಟಾಗಿ.
ಇಲಾಖೆಯ ಅಧೀನದಲ್ಲಿ ಇನ್ನೊಂದು ಮಂಡಳಿ ಇದೆ, ಅದು ಕರ್ನಾಟಕ ಈ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಅಂಬೇಡ್ಕರ್ ಕಾರ್ಮಿಕ.